ಓಂ ಅರಹಂ ನಮಃ. ಕಥಾ ಶ್ರವಣ 102. ಈ ದಿನದ ಕಥೆಯ ಹೆಸರು ಗಂಧರ್ವ ದತ್ತೆಯ ಕತೆ. ಕಥೆಯ ಹೆಸರು ಗಂಧರ್ವ ದತ್ತೆಯ ಕತೆ. ಪಾಟಲಿಪುತ್ರದ ನರೇಶನಿಗೆ ಗಂಧರ್ವದತ್ತ ಎಂಬ ಹೆಸರಿನ ಒಬ್ಬಳು ಅತಿ ಸುಂದರಿಯಾದ ಮಗಳಿದ್ದಳು. ಅವಳು ಗಾನವಿದ್ಯೆಯಲ್ಲಿ ಬಹು ನಿಪುಣೆಯಾಗಿದ್ದಳು. ನನ್ನನ್ನು ಗಾಯನ ಕಲೆಯಲ್ಲಿ ಸೋಲಿಸುವವನನ್ನೇ ನಾನು ವರಿಸುತ್ತೇನೆ ಎಂದು ಅವಳು ಪ್ರತಿಜ್ಞೆ ಮಾಡಿದ್ದಳು. ಬಹಳಷ್ಟು ರಾಜಕುಮಾರರು ಅವಳ ಸೌಂದರ್ಯದಿಂದ ಆಕರ್ಷಿತರಾಗಿ ಬಂದರು. ಆದರೆ ಆ ಕನ್ಯೆಯನ್ನು ಸೋಲಿಸಲು ಯಾರಿಗೂ ಸಾಧ್ಯವಾಗಲಿಲ್ಲ. ಒಂದು ದಿನ ಬಹಳ ದೂರ ದೇಶದಿಂದ ಗಾನವಿದ್ಯೆಯಲ್ಲಿ ಪಾರಂಗತನಾದ ಪಂಚಾಲ ಎಂಬ ಹೆಸರಿನ ಸಂಗೀತ ಆಚಾರ್ಯನು ತನ್ನ 500 ಶಿಷ್ಯರ ಜೊತೆ ಆ ನಗರಿಗೆ ಬರುತ್ತಾನೆ. ಕುಮಾರಿಯ ಪ್ರತಿಜ್ಞೆಯು ಅವನಿಗೆ ತಿಳಿಯಿತು. ಅವನು ರಾಜನೊಡನೆ ಹೇಳಿದ, ನಿಮ್ಮ ಮಗಳು ಗಾನವಿದ್ಯೆಯಲ್ಲಿ ಚತುರ ಇದ್ದಾಳಂತೆ. ನಾನು ಸಹ ಈ ವಿದ್ಯೆಯನ್ನು ಬಲ್ಲೆ. ನಾನು ನಿಮ್ಮ ಪುತ್ರಿಯ ಸಂಗೀತವನ್ನು ಕೇಳಲು ಅಪೇಕ್ಷೆ ಪಡುತ್ತೇನೆ. ಹೀಗೆ ಯುಕ್ತಿಯಿಂದ ಅವನು ಗಂಧರ್ವದತ್ತೆಯ ಅರಮನೆಯ ಹತ್ತಿರವೇ ತನ್ನ ನಿವಾಸ ಸ್ಥಾನವನ್ನು ಪ್ರಾಪ್ತ ಮಾಡಿಕೊಂಡನು. ಮಧ್ಯರಾತ್ರಿಯ ನಂತರ ಶಾಂತ ವಾತಾವರಣದಲ್ಲಿ ವೀಣೆಯ ಝೇಂಕಾರದೊಡನೆ ಅವನು ತನ್ನ ಸುಮಧುರ ಗಾಯನವನ್ನು ಪ್ರಾರಂಭ ಮಾಡಿದನು.
ಗಾಂಧರ್ವದತ್ತ ಗಾಢನಿದ್ರೆಯಲ್ಲಿ ನಿದ್ರಿಸುತ್ತಿದ್ದಳು. ನಿಧಾನ ನಿಧಾನವಾಗಿ ಅವಳ ಕಿವಿಗಳಿಗೆ ಸಂಗೀತದ ಅಲೆಗಳು ಮುಟ್ಟಿದವು. ಅವಳು ಇದ್ದಕ್ಕಿದ್ದಂತೆ ಮೇಲಕ್ಕೆ ಎದ್ದಳು. ಸಂಗೀತದ ಧ್ವನಿ ಅವಳನ್ನು ಅತಿಯಾಗಿ ಆಕರ್ಷಣೆ ಒಳಗಾಗಿದ್ದಳು. ಅವಳು ಎಚ್ಚರವಿಲ್ಲದೆ ಆ ಮಧುರ ಶಬ್ದವು ಬರುತ್ತಿದ್ದ ಕಡೆಗೆ ಧಾವಿಸಿದಳು ಮತ್ತು ಅವಳ ಕಾಲು ಜಾರಿತು. ಅವಳು ಮಹಲಿನಿಂದ ಬಿದ್ದು ಮೃತ್ಯುವಿಗೆ ವಶವಾದಳು. ಎಲ್ಲರಿಗೂ ಜಯ ಜಿನೇಂದ್ರ.